ಆದಂಥ ಶರಣ ಸತ್ ಧನರಾಜ್ ಜೀರಿಗೆ ಅವರು ಎರಡು ನೂರು ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಅವ್ರು ಬಂದು ತಗೋಬೇಕು. ಈಗ ಈ ಗ್ರಂಥಕರ್ತ ಕರ್ತೃಗಳಾದಂಥ ಶರಣ ಸಚ್ಚಿದಾನಂದ ಅವರು ಕೇವಲ ಐದು ನಿಮಿಷಗಳಲ್ಲಿ ತಮ್ಮ ಒಂದು ಅಭಿಪ್ರಾಯವನ್ನು ಮಂಡಿಸ್ತಾರೆ. ನಂತರ ಅವರಿಗೆ ಸತ್ಕಾರವನ್ನು ಮಾಡಲಾಗ್ತಾರೆ.
ವೆರಿ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಡೈರೆಕ್ಟಾಗಿ
ಗುರುಲಿಂಗ ಜಂಗಮರಿಗೆ ಹಾಗೂ ನೆರೆದಿರ್ತಕ್ಕಂಥ ಸಕಲ ಶರಣ ಬಂಧುಗಳಿಗೆ ನನ್ನ ಶರಣ ಶರಣಾರ್ಥಿಗಳು.
Very good.
Chatnalli ಗ್ರಾಮದಲ್ಲಿ ನಮ್ಮ ಪೂಜ್ಯ ಗಂಗಾ ಮಾತಾಜಿಯವರ ಪೂರ್ವಾಶ್ರಮದ ಬಂಧುಗಳಿದ್ದಾರೆ, ಶರಣ ಘಾಳಪ್ಪ ಮುದ್ದ ಅಂತ. ಅವರು ಇವಾಗ ಲಿಂಗಾಯತರಾಗಿದ್ದಾರೆ, ಅವರಿಲ್ಲ. ಅವರಿಗೆ ಹತ್ತಿರದ ಸಂಬಂಧಿಗಳು ಗಂಗಾ ಮಾತಾಜಿಯವರಿಗೆ. ನಮ್ಮ ತಂದೆ ಅವ್ರ ಜೊತೆ ಬಹಳ ಒಡನಾಟ. ನಮ್ಮ ತಂದೆಯ ಸ್ನೇಹಿತರು ಘಾಳಪ್ಪ ಮುದ್ದ. ಅವ್ರ ಮನೆಯಲ್ಲಿ ಕೂತ್ಕೊಂಡಾಗ ಅವ್ರ ಅವ್ರ ಮನೆ ತುಂಬಾ ಹಳೆಯ ಮನೆ ಇದೆ, ಹಳೆ ಕಾಲದ ಮನೆ. ಅಲ್ಲಿ ಮನೆಗಳಲ್ಲಿ ಮಾಡಗಳು ಅಂತ ಇರ್ತವೆ. ನಮ್ಮ ಕಡೆ ಅವುಗಳನ್ನು ಮಾಡ ಅಂತ ಕರೀತಾರೆ, ಈ ಕಡೆ ಮೈಸೂರು ಭಾಗದಲ್ಲಿ ಗೂಡು ಅಂತ ಅನ್ಬೋದೇನೋ. ಗೂಡು, ಸಣ್ಣ ಸಣ್ಣ ಗೂಡುಗಳು ದೀಪ ಇಡ್ಲಿಕ್ಕೆ, ಸಾಮಾನುಗಳು ಇಡ್ಲಿಕ್ಕೆ ಸಣ್ಣ ಸಣ್ಣ ಗೂಡು ಕಟ್ಟಿರ್ತಾರೆ. ಅದು ಹಳೆ ಕಾಲದ ಫ್ಯಾಷನ್ ಚೆನ್ನಾಗಿರ್ತಿತ್ತು. ಈಗ ಮಾಡರ್ನ್ ಕಾಲಕ್ಕೆ ಅದು ಚೆನ್ನಾಗಿರಲ್ಲ. ಇವಾಗೆಲ್ಲ ಸೆಲ್ಫ್ಗಳು, ವಾರ್ಡ್ರೋಬ್ಗಳು ಇಂಥ ಚೆನ್ನಾಗಿರ್ತವೆ. ಅದಕ್ಕಾಗಿ ಅವ್ರೇನು ಮಾಡಿದ್ರು, ಆ ಗೂಡುಗಳನ್ನ ಆ ಮಾಡಗಳನ್ನೆಲ್ಲ ಮುಚ್ಚಿಬಿಟ್ರು. ಮುಚ್ಚಿಬಿಟ್ಟು ಬೇರೆ ಸೆಲ್ಫ್ಗಳನ್ನೆಲ್ಲ ಮಾಡಿ ಸಣ್ಣ ಸಣ್ಣ ಬಾಗಿಲಿರೋದನ್ನ ದೊಡ್ಡ ದೊಡ್ಡ ಬಾಗಿಲನ್ನು ಮಾಡಿ ಮಾಡಿ ಹಾಗೆ ಮಾಡಿದ್ರು. ಅವಾಗ ನಮ್ಮ ತಂದೆ ಅವ್ರ ಜೊತೆ ಕೂತ್ಕೊಂಡಾಗ ಅಲ್ಲಿ ಸಾಕಷ್ಟು ಚರ್ಚೆಗಳು ಮಾಡ್ತಾರೆ ಅವರು. ವಚನಗಳನ್ನು ನಾನು ಗುತ್ತಿ ಹಾಕ್ತೀನಿ ಅಂತಾರೆ ನಮ್ಮ ತಂದೆಯವರು ಒಂದೊಂದ್ಸಲ. ಅಂದ್ರೆ ಕಾಂಟ್ರವರ್ಸಿಯಲ್ ವಚನ, ಈ ವಚನದಲ್ಲಿ ಈಗ ಹೇಳ್ತಾರೆ, ಅವ್ರಲ್ಲಿ ಈಗ ಹೇಳ್ತಾರಲ್ಲ ಅಂತ. ಅವಾಗ ಘಾಳಪ್ಪ ಅವರು, ಘಾಳಪ್ಪ ಮುದ್ದ ಅವರು ನಮ್ಮ ತಂದೆಯವರಿಗೆ ಪ್ರಶ್ನೆ ಕೇಳಿ ಮಾತಾಡಿದವರು, LINGADEVA ಯಾಕೆ ಮಾಡಿದ್ದಾರೆ, ಕೂಡಲ ಸಂಗಮ ದೇವ ಏನಾಗಿತ್ತು, ಅದು ತಪ್ಪು ಮಾಡಿದ್ದಾರೆ, ಅದಕ್ಕೆ ನಾನು ಮಾತಾಡಿ ಒಪ್ಕೊಳ್ಳೋದಿಲ್ಲ ಅಂತ ಅವ್ರದ್ದು ವಾದ. ಅವಾಗ ನಮ್ಮ ತಂದೆಯವರು ನೋಡಿ, ಅದು ಘಾಳಪ್ಪ ಅವರು ಇರೋ ಮನೆ ಏನಿದೆಯಲ್ಲ, ಅವ್ರ ಅಪ್ಪ ಸಿದ್ದಪ್ಪ ಅವ್ರು ಕಟ್ಟಿರೋ ಮನೆ ಅದು. ಅವಾಗ ನಮ್ಮ ತಂದೆ ಏನು ಹೇಳಿದ್ರು, ನೀವು ಈ ಮನೆಯಲ್ಲಿರ್ತಕ್ಕಂಥ ಸಣ್ಣ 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 ಮಾಡಗಳನ್ನೆಲ್ಲ ಮುಚ್ಚಿದಿರಲ್ಲ, ಹಾಗೆ ಮುಚ್ಚಿದ ಮಾತ್ರಕ್ಕೆ ಈ ಮನೆ ಘಾಳಪ್ಪ ಕಟ್ಟಿರೋದು ಅಥವಾ ಸಿದ್ದಪ್ಪ ಕಟ್ಟಿರೋದು ಅಂತ ಕೇಳಿದ್ರಂತೆ. ಇದು ಸಿದ್ದಪ್ಪ ಕಟ್ಟಿರೋದು ಅಂತಂದ್ರೆ, ಮತ್ತೆ ನೀವು ಮಾಡ ಮುಚ್ಚಿದಿರಲ್ಲ ಅಂತಂದ್ರೆ ಅದು ಅಷ್ಟೇ, ನಾನು ರಿಪೇರ್ ಮಾಡಿದ್ದೀನಿ ಹಾಗೆ. ಹಾಗೆ ಮಾತಾಜಿಯವರು ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾಡವನ್ನು ಮುಚ್ಚಿ LINGADEVA ಅಂತಕ್ಕಂಥ ದೊಡ್ಡ ಬಾಗಿಲು ಅಂತ ತೆರೆದಿದ್ದಾರೆ. ಆದ್ರೆ ಅದು ಮೂಲತಃ ಕಟ್ಟಿರೋ ಮನೆ ಗುರು ಬಸವಣ್ಣವ್ರ ಮನೆನೇ ಅಂತ ಹೇಳಿದ್ರಂತೆ. ಆಮೇಲೆ ದೇವರ ಚರ್ಚೆಗಳೆಲ್ಲ ಬಂದಾಗ ಅಲ್ಲೆಲ್ಲ ಇವ್ರು ಯಾರೋ ದೇವರಲ್ವಾ, ಈ ಇಲ್ಲೆಲ್ಲ ಫೋಟೋಗಳಿದೆ ಅಲ್ಲ, ಇಷ್ಟೊಂದು ಅಲ್ಲೆಲ್ಲ ಹಾಕಿರ್ತಾರಲ್ಲ ಮ್ಯೂಸಿಯಂ ತರ, ಇದು ಯಾವ ದೇವರಲ್ವಾ ಅಂತ ನಮ್ಮ ತಂದೆಯವ್ರು ಕೇಳಿದ್ರೆ, ಇದರಲ್ಲಿ ಗಾಳಿ, ಇಷ್ಟು ಜನರಲ್ಲಿ ಗಾಳಿ ಗಾಳಿಯನ್ನ ನಿರ್ಮಿಸಿದವ್ರು ಯಾರು, ವಾ ನೀರನ್ನ ನಿರ್ಮಿಸಿದವ್ರು ಯಾರು, ಇದರಲ್ಲಿ ಯಾರಾದ್ರೂ ಒಬ್ಬರಿದ್ರೆ ನಾನು ಅವರನ್ನು ದೇವರನ್ನ ಅಂತ ಒಪ್ಕೋತೀನಿ ಅಂದ್ರಂತೆ. ಅವಾಗ ಅವ್ರದ್ದೆಲ್ಲ ಬಾಯಿ ಸ್ಟಾಪ್ ಆಗುತ್ತೆ. ಹೀಗೆ ಮಾತಾಜಿಯವ್ರದ್ದು ಸುಮಾರು ಈ ಬಸ ಬಸವವಚನಾಮೃತ ಕಲ್ಯಾಣ ಕಿರಣದಲ್ಲಿ ಬರಿತಾ ಇದ್ರು. ಆಮೇಲೆ ಪುಸ್ತಕವನ್ನ ಒಂದೊಂದೇ ಭಾಗ ಪ್ರಿಂಟ್ ಮಾಡ್ತಾ ಇದ್ರು. ಮೊನ್ನೆ ಹೋದ ಎರಡು ವರ್ಷದ ಕೆಳಗೆ ಈ ಹರನೆಡೆಯಿಂದ ಪರಮನೆಡೆಗೆ ಅನ್ನೋ ಶಬ್ದ ನನ್ನ ತಲೆಯಲ್ಲಿ ಬಿದ್ದು ಮೂರು ವರ್ಷ ಆಯ್ತು. ಸ್ವಾಮೀಜಿ ಗೊತ್ತಿದೆ, ಚನ್ನಬಸವರಾಜ ಸ್ವಾಮೀಜಿಯವರಿಗೆ. ಹೀಗಾಗದು ಈ ಬೆಳೆದ ಸಸಿ ಆಗ್ಲಿಕ್ಕೆ ಮೂರು ಗಿಡ ಮರ ಆಗ್ಲಿಕ್ಕೆ ಮೂರು ವರ್ಷ ತಗೊಳ್ತು. ಅದಕ್ಕೆ ಮಾತಾಜಿಯವರು ಸಾಕಷ್ಟು ಫುಡ್ ಕೊಟ್ಟಿದ್ದಾರೆ, ಗೊಬ್ಬರ ಹಾಕಿದ್ದಾರೆ ಮಾತಾಜಿಯವರು. ಅವಾಗ ಎರಡು ವರ್ಷದ ಕೆಳಗೆ ಬರೆದಿರ್ತಕ್ಕಂಥ ಅದು ಬಸವಚನಾಮೃತ ಪುಸ್ತಕದಲ್ಲಿ ಒಂದು ವಚನ, ಶರಣ ಸಂಬಂಧ ಒಲಿದ ಬಳಿಕ ಮರಳಿ ಭವ್ಯ ಬೆಳೆಸಲಾಗದು, ಬ್ರಹ್ಮೇತಿ ಭ್ರೂಣ ಹತ್ಯೆ ವೈತರಣಿ ದುರ್ಗತಿ ಪಂಚಮಹಾಪಾತಕದಿಂದ ಅಧಿಕ ನೋಡ, ಅಳುಪಿ ಭವಿಯರ ನೋಂದಡೆ ಭಕ್ತನಲ್ಲ LINGADEVA ಅನ್ನೋ ವಚನ ಇದು. ಈ ವಚನ ಓದಿದವರೇನೆ ನಮ್ಮ ತಂದೆಯವರ ಆ ಪುಸ್ತಕ ಹಿಂಗೆ ಎತ್ತಿ ಸೈಡಿಗೆ ಇಟ್ಬಿಟ್ರು. ಇದು ಬಸವಣ್ಣರ ವಚನ ಅಲ್ಲ, ಬಸವಣ್ಣವ್ರು ಹಿಂಗೆ ಬರೀಲಿಕ್ಕೆ ಸಾಧ್ಯನೇ ಇಲ್ಲ, ಭವಿಯೊಡನೆ ಹಿಂಗೆ ಕುತ್ಕೊಂಡು ಊಟ ಮಾಡಬಾರ್ದು ಹಾಗಿದ್ರೆ ಅಂತ ನನ್ನ ಜೊತೆ ಒಂಥರ ಜಗಳದ ರೂಪದಲ್ಲೇ ವಾದಕ್ಕಿಳಿದ್ರು. ಆವಾಗಲೇ ನಮ್ಮ ಶರಣ ಡಿ ಪಿ ಪ್ರಕಾಶ್ ಅವರು ಹೇಳಿದ್ರಲ್ಲ, ವಚನದ ಹಿನ್ನೆಲೆ, ವಚನದ ಹಿನ್ನೆಲೆಯನ್ನು ಅರ್ಥ ಮಾಡ್ಕೊಳ್ಬೇಕು. ಇದು ಒಂದು ಹಂತ ಹಂತವಾಗಿ ವಚನಗಳನ್ನು ಓದಿದಾಗ ಮಾತ್ರ ನಮ್ಗೆ ಅರ್ಥ ಆಗ್ತದೆ. ಅದಕ್ಕಾಗಿ ನಾನು ಈ ಪುಸ್ತಕದಲ್ಲಿ ಏನ್ ಮಾಡಿದ್ದೀನಿ, ಆ ಒಂದು ಗುರು ಬಸವಣ್ಣನವರ ವಚನಗಳನ್ನು ಓದುವ ಕ್ರಮವನ್ನು ಕೊಟ್ಟಿದ್ದೇನೆ. ಬಾಲ್ಯದಿಂದ ಅವರು ಒಂದು ಫಸ್ಟ್ ಚಾಪ್ಟರ್ ಹರನಾರು ಪರಮನಾರು, ಹರನೆಡೆಯಿಂದ ಪರಮನೆಡೆಗೆ ಗುರು ಬಸವಣ್ಣನವರು ಅಂತ ಚಾಪ್ಟರ್ ಇದೆ. ನಾನು ನನ್ನ ರೈಲ್ವೆ ಇಂಜಿನಿಯರ್ ಅಂತ ತಮಗೆಲ್ಲರಿಗೂ ಗೊತ್ತು. ನಾನು ಅಲ್ಲಿ ಈ ರೈಲ್ವೆ ಪ್ಲ್ಯಾನ್ಸ್ಗಳನ್ನು, ಸ್ಟೇಷನ್ ಪ್ಲ್ಯಾನ್ಗಳನ್ನು, ಕೆಲವೊಂದು ದೊಡ್ಡ ದೊಡ್ಡ ಮೇಜರ್ ಬ್ರಿಡ್ಜ್ ಅಂತ ಇರ್ತವೆ, ಅಂಥ ಬ್ರಿಡ್ಜ್ಗಳ ಪ್ಲ್ಯಾನ್ಸ್ ಎಲ್ಲ ನಾನು ನಾನು ಮಾಡ್ತೀನಿ ಆಫೀಸಲ್ಲಿ. ಆ ಸೈಟ್ ಕಂಡೀಷನ್ಗೆ ಸೂಟೇಬಲ್ ಆಗಿಲ್ಲ ಅಂತಂದ್ರೆ ಕೆಲವೊಮ್ಮೆ ಒಂದು ಸಣ್ಣ ಸಣ್ಣ ಏನಾರು ಮಾಡಿಫಿಕೇಶನ್ ಇದ್ರೆ ಅಲ್ಟ್ರೇಷನ್ ನೋಟ್ ಅಂತ ಬರಿತೇವೆ ಡ್ರಾಯಿಂಗಲ್ಲಿ, ಪ್ಲ್ಯಾನಲ್ಲಿ ಆಲ್ಟ್ರೇಷನ್ ನೋಟ್ ಅಂತ ಬರಿತೇವೆ. ತುಂಬಾನೇ ಚೇಂಜಸ್ ಇತ್ತು ಆ ಅಲ್ಲಿ ಸೈಟ್ಗೂ ನಾನು ಮಾಡಿರೋ ಪ್ಲ್ಯಾನು ಹೊಂದಾಣಿಕೆನೇ ಆಗಿಲ್ಲ ಅಂತಂದ್ರೆ ಅಲ್ಲಿ ಒಂದ್ಸಲ ಡ್ರಾಯಿಂಗ್ ಮಾಡಿದ್ಮೇಲೆ ಪ್ಲ್ಯಾನ್ ಮಾಡಿದ್ಮೇಲೆ ಅದು ಚೀಫ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಇರ್ತಾರೆ, ಜನರಲ್ ಮ್ಯಾನೇಜರ್ ಅಂತ ಇರ್ತಾರೆ ಹುಬ್ಳಿಯಲ್ಲಿ, ಅವ್ರು ಅವ್ರದ್ದು ಅಪ್ರೂವಲ್ ಆಗಬೇಕು. ಒಂದ್ ವೇಳೆ ಅವ್ರ ಅಪ್ರೂವಲ್ ಆದ್ಮೇಲೆ ಸೈಟ್ ಕಂಡೀಷನ್ಗೆ ಅದು ಶೂಟ್ ಸೂಟೇಬಲ್ ಆಗಲ್ಲ ನನ್ನ ಪ್ಲ್ಯಾನ್ ಅಂತಂದ್ರೆ ಸಣ್ಣ ಪುಟ್ಟ ಮಾಡಿಫಿಕೇಶನ್ ಮಾಡಿ ಸೂಟೇಬಲ್ ಇದ್ರೆ ಅಲ್ಟರೇಷನ್ ನೋಟ್ ಅಂತ ಬರೆದು ಅದನ್ನೇ ಯೂಸ್ ಮಾಡ್ತೀವಿ. ಒಂದ್ ವೇಳೆ ಸೂಟೇಬಲ್ ಇಲ್ಲ ಅಂತಂದ್ರೆ ಇನ್ನೊಂದು ಡ್ರಾಯಿಂಗ್, ಹೊಸ ಡ್ರಾಯಿಂಗ್ ಮಾಡ್ತೇವೆ, ಹೊಸ ಪ್ಲಾನಿಂಗ್ ಮಾಡ್ತೇನೆ. ಅವಾಗ ಅದಕ್ಕೂ ಒಂದು ಹೊಸ ಡ್ರಾಯಿಂಗ್ ನಂಬರ್ ಕೊಡ್ತೀನಿ. ಹಳೆ ಡ್ರಾಯಿಂಗ್ ನಂಬರು ರೆಕಾರ್ಡಲ್ಲಿ ಇರಬೇಕು, ಆದ್ರೆ ಹೊಸ ಡ್ರಾಯಿಂಗ್ ಅಲ್ಲಿ ಬರೀತೇನೆ, this drawing number S W R C N B N C B R so and so drawing number supersede so and so drawing number ಅಂತ ಬರೀತೇವೆ. ಅಂದ್ರೆ ಈ ಈ ಡ್ರಾಯಿಂಗ್ ಆ ಡ್ರಾಯಿಂಗ್ ನ ಸ್ಥಾನ ಪಲ್ಲಟವನ್ನ ಮಾಡ್ತದೆ, ಸೂಪರ್ ಸೀಡ್ ಅಂದ್ರೆ ಸ್ಥಾನ ಪಲ್ಲಟವನ್ನ ಮಾಡ್ತದೆ ಅಂತ ನಾವು ಬರೀತೇವೆ. ಹಾಗೆಯೇ ಗುರು ಬಸವಣ್ಣನವರು ಮತ್ತು ಬಾಲಕ ಬಸವಣ್ಣನವರು ಅನ್ನೋ ಎರಡು ಶಬ್ದಗಳನ್ನು ನಾನು ಇದರಲ್ಲಿ ಬಳಸಿದ್ದೇನೆ. ಬಾಲಕ ಬಸವಣ್ಣನವರು ಹೇಳಿರ್ತಕ್ಕಂತಹ ಎಲ್ಲಾ ವಚನಗಳು ಲಿಂಗಾಯತ ಧರ್ಮ ಸಿದ್ಧಾಂತಕ್ಕೆ ಹೊಂದಿಕೆಯಾಗೋದಿಲ್ಲ, ಅವು ಸ್ವೀಕರಿಸಲು ಅರ್ಹವಲ್ಲ. ಹಾಗಾಗಿ ಯಾಕೆಂದ್ರೆ ಬಾಲಕ ಬಸವಣ್ಣನವರೇ ಸ್ವತಃ ತಮ್ಮ ವಿಚಾರಗಳನ್ನು ಧರ್ಮಗುರು ಬಸವಣ್ಣನವರು ತಾವು ಬಾಲಕರಿದ್ದಾಗ ಬರೆದಿರ್ತಕ್ಕಂಥ ವಚನಗಳನ್ನು ಧರ್ಮಗುರುವಾಗಿ ಬರೆದಿರ್ತಕ್ಕಂಥ ವಚನಗಳಿಂದ ಸೂಪರ್ಸೀಡ್ ಮಾಡಿದ್ದಾರೆ. ಒಂದೇ ಒಂದು ಉದಾಹರಣೆ, ಭಕ್ತಿ ಎಂತಹುದಯ್ಯ ದಾಸೋಹ ಮಾಡಿದಂತಹುದಯ್ಯ, ಭಕ್ತಿ ಎಂತಹುದಯ್ಯ ನಮ್ಮ ಸಿಂಧು ಬಲ್ಲಾಳ ಮಾಡಿದಂತಹುದಯ್ಯ, ಭಕ್ತಿ ಎಂತಹುದಯ್ಯ ನಮ್ಮ ಇವರು ಸಿರಿಯಾಳ ಚೆಂಗಡ ಮಾಡಿದಂತಹುದಯ್ಯ ಭಕ್ತಿ ಕೂಡಲ ಸಂಗಮ ದೇವ, ಭಕ್ತಿ ಎಂತಹುದಯ್ಯ ನೀ ಬಾಣವ ಬಾಗಿಲ ಕಾಯ್ದಂತಹುದಯ್ಯ ಅಂತ ಬಾಲಕ ಬಸವಣ್ಣನವರು ಬರೆದಿರ್ತಕ್ಕಂಥ ವಚನ ಇದು. ಆಮೇಲೆ ವೈಚಾರಿಕವಾಗಿ ಧರ್ಮಗುರುವಾಗಿ ಬೆಳೆದು ನಿಂತಿರ್ತಕ್ಕಂಥ ಗುರು ಬಸವಣ್ಣನವರು ಬರೀತಾರೆ. ಅಂದ್ರೆ ಏನು ಅಲ್ಲಿ ಅಲ್ಲಿ ಮೆಚ್ಕೋತಾರೆ ಯಾರ ಭಕ್ತಿಯನ್ನ? ಸಿರಿಯಾಳ ಚೆಂಗಳೆಯ ಭಕ್ತಿಯನ್ನು ಮೆಚ್ಕೊಳ್ತಾನೆ. ಯಾರಾದ್ರೂ ಒಬ್ಬ ಜಂಗಮ ನಿಮ್ಮ ಮನೆಗೆ ಬಂದು ನಿನ್ನ ಮಗನನ್ನ ಕರೆದು ಕೊಡು ಅಂತಂದ್ರೆ ಅದು ಬಹಳ ಇಷ್ಟ ಆಯ್ತು ಗುರು ಬಸವಣ್ಣವರಿಗೆ. ಯಾಕೆಂದ್ರೆ ಮತ್ತೆ ಊಟಕ್ಕೆ ಕುಂತಾಗ ಚೀಲಾಳನಿಗೆ ಕರೆದ್ರೆ ಎದ್ದು ಬರ್ತಾನಲ್ಲ, ಇಂಥ ಪವಾಡ ಬಾಲಕರಿಗೆ ಇಷ್ಟ ಆಗ್ತವೆ ಬಹಳ. ಟಿವಿಯಲ್ಲಿ ಛೋಟಾ ಭೀಮ್ ಬರುತ್ತಲ್ಲ, ಅದನ್ನು ಇಷ್ಟಪಡದೆ ಇರೋ ಮಕ್ಕಳು ಯಾರಿದ್ದಾರೆ? ನಮ್ಮೆಲ್ಲ ಮಕ್ಕಳು ಹೀರೋ ಇವಾಗ ಛೋಟಾ ಭೀಮೆ. ಯಾಕೆ? ಅವ್ನು ಹೇಗ್ ಬೇಕು ಹಂಗೆ ಜಂಪ್ ಮಾಡ್ತಾನೆ, ಹಾರ್ತಾನೆ, ಹೊಡಿತಾನೆ, ಸತ್ತವರನ್ನು ಜೀವಂತ ಮಾಡ್ತಾನೆ, ಹೀಗೆಲ್ಲ ಮಾಡಿದ್ರೆ ಛೋಟಾ ಭೀಮ್ ಮಕ್ಕಳ ಹೀರೋ. ಹಾಗೆಯೇ ಗುರು ಬಸವಣ್ಣನವರ ಛೋಟಾ ಭೀಮ್ ಯಾರು? ಶಿವ. ಅವ್ರು ಮಾಡಿರ್ತಕ್ಕಂಥ ಪವಾಡಗಳು ಸತ್ತಿರ್ತಕ್ಕಂಥವನಿಗೆ ಎದ್ದು ಕೂರಿಸೋದು. ಸಿರಿಯಾಳ ಚೆಂಗಡೆಯ ಕಥೆಯಲ್ಲಿ ಹೀಗಾದ್ರೆ ಅಲ್ಲಿ ದಾಸನ ವಸ್ತ್ರವನ್ನು ಹರಿದಾಕಿ ನೀನು ಹೊರಬೇಕು ಅಂದ್ರೆ ತವನಿಧಿಯನ್ನು ಕೊಡೋದು. ಆಮೇಲೆ ಸಿಂಧು ಸಿಂಧು ಅನ್ನೋದು ಸಿಂಧು ಅನ್ನೋಳು ಬಲ್ಲಾಳನ ಹೆಂಡತಿ, ಸಿಂಧು ಬಲ್ಲಾಳನ ಅಂತ ಅವ್ರ ಹೆಸರಾಗೋದು. ಸಿರಿಯಾಳ ಚೆಂಗಳೆ ದಾಸರ ದುಗ್ಗಳೆ ಸಿಂಧು ಬಲ್ಲಾಳ, ಬಲ್ಲಾಳನ ಹೆಂಡತಿ ಸಿಂಧು. ಅವಾಗ ಒಬ್ಬ ಜಂಗಮ ಬಂದು ನೀನು ಹೆಣ್ಣು, ನಾನು ಎಲ್ಲ ಬಿನಾ ಸ್ವೀಕರಿಸಿದ ಮೇಲೆ ನಾನು ಹೆಣ್ಣಿಲ್ದೇನೆ ಮಲಗಿದವನಲ್ಲ, ಜೊತೆಯಲ್ಲಿ ನನಗೆ ಬೇಕು ಅಂತಂದಾಗ ಎಲ್ಲ ಅರಮನೆಯಲ್ಲಿರ್ತಕ್ಕಂಥ ಸುಂದರ ಸ್ತ್ರೀಯನ್ನಂದ್ರೆ ಹೋಗಿ ತಂದು ನಿಲ್ಲಿಸ್ತಾರೆ ಬಲ್ಲಾಳ ಆ ಜಂಗಮನ ಮುಂದೆ. ವಿಟ ಜಂಗಮ ಅವರು. ಅವ್ರನ್ನ ನಿಲ್ಲಿಸಿದಾಗ ನಿನಗೆ ಯಾರು ಇಷ್ಟ ಇಲ್ಲ, ಪಟ್ಟದ ರಾಣಿ ಸಿಂಧುವನ್ನೇ ಕೊಡು ಅಂತ ಕರೀತಾರೆ, ಕೇಳ್ತಾರೆ. ಸಿಂಧುವನ್ನು ನನ್ನ ಭಕ್ತಿ ಭಂಗ ಬರಬಾರದು ಅಂತ ಹೇಳಿ ಬಲ್ಲಾಳ ಸಿಂಧುವನ್ನ ಆ ಜಂಗಮನ ಜೊತೆ ಮಲಗಲಿಕ್ಕೆ ಕಳಿಸ್ಕೊಟ್ಟಾಗ ಮರುದಿನ ಬೆಳಿಗ್ಗೆ ಎದ್ದು ನೋಡಿದ್ರೆ ಆ ಮಗು ಶಿಶುವಿನ ರೂಪ ತಾಯಿ ಆ ಸಿಂಧುವ ಮೊಲೆ ಹಾಲನ್ನು ಉಣ್ತಾ ಇತ್ತಂತೆ. ಇಂಥ ಪವಾಡ ನೋಡಿದ್ರೆ ಯಾರಿಗಿಷ್ಟ ಆಗಲ್ಲ, ಇವು ಮಕ್ಕಳಿಗೆ ಇಷ್ಟ ಆಗ್ತವೆ. ಆದರೆ ಬಾಲಕ ಬಸವಣ್ಣನವರು ಇಂಥ ಬಾ ಇಂಥ ಬಾಲ್ಯದಲ್ಲಿ ಬರೆದಿರ್ತಕ್ಕಂಥ ಬಸವಣ್ಣನವರ ಹತ್ತು ಹಲವಾರು ವಚನಗಳನ್ನು ನಾನು ಇದರಲ್ಲಿ ಕೊಟ್ಟಿದ್ದೇನೆ. ಈ ವಚನವನ್ನ ಗುರು ಬಸವಣ್ಣನವರು ಯಾವ ವೈಚಾರಿಕವಾಗಿ ಧರ್ಮಗುರುವಾಗಿ ಬೆಳೆದು ನಿಂತಿರ್ತಕ್ಕಂಥ ಬಸವಣ್ಣನವರು ಯಾವ ವಚನದಿಂದ ಸೂಪರ್ಸೀಡ್ ಮಾಡ್ತಾರೆ ಅಂತಂದ್ರೆ, ಮುಂದಿನವರು ಹೋದ ದಾರಿ ಭಯ ಕಾಣಿರಣ್ಣ, ಬಲ್ಲಾಳನ ವಧುವ ಬೇಡಿದಂದಿನಿಂದ ಭಯ ಕಾಣಿರಣ್ಣ, ದಾಸನ ವಸ್ತ್ರ ಸೀಳಿದಂದಿನಿಂದ ಭಯ ಕಾಣಿರಣ್ಣ, ಸಿರಿಯಾಳನ ಮಗನ ಬೇಡಿದಂದಿನಿಂದ ಭಯ ಕಾಣಿರಣ್ಣ, ಅಘಟಿತ ಘಟಿತರು ವಿಪರೀತ ಚರಿತ್ರರು ನಮ್ಮ ಕೂಡಲ ಸಂಗಮ ಶರಣ ಕೂಡಲ ನಮ್ಮ ಅಲ್ಲ ಅಲ್ಲಿ ನನ್ನ ನಮ್ಮ ಕೂಡಲ ಸಂಗಮ ದೇವನ ಶರಣರು ನಡೆದ ದಾರಿ ಭಯ ಕಾಣಿರಣ್ಣ ಅನ್ನುವ ವಚನದಿಂದ ಆ ವಚನವನ್ನು ಸೂಪರ್ಸೀಡ್ ಮಾಡಿದ್ರು, ಸ್ಥಾನ ಪಲ್ಲಟವನ್ನು ಮಾಡಿದ್ರು. ಅಂದ್ರೆ ಅದನ್ನು ನೀವು ಸ್ವೀಕರಿಸಬೇಡಿ, ಇದನ್ನು ಸ್ವೀಕರಿಸಿರಿ ಅಂತ ಅನೇಕ ಹೇಳ್ತಾರೆ. ಬಸವಣ್ಣನವರ ವಚನದಲ್ಲಿ ಒಂದು ಶಬ್ದ, ಈಗ ನಮ್ಮ ಚನ್ನಮಲ್ಲಿಕಾರ್ಜುನವರು ಬಹಳ ಶಬ್ದಗಳು ಬಳಸಿದ್ರು. ಅನುಭವ ಮಂಟಪದಲ್ಲಿ ಸರ್ಟಿಫೈ ಆಗಿ ಬಂದಿರತಕ್ಕಂಥ ವಚನಗಳು ನಿಜ. ಆದರೆ ಆ ಎಂಟುನೂರು ವರ್ಷಗಳ ಕಾಲ ಹರಿದು ಬಂದಿರತಕ್ಕಂಥ ಸಂದರ್ಭದಲ್ಲಿ ವಚನಗಳು ಬಹಳಷ್ಟು ವಚನಗಳು ಶಿಥಿಲಗೊಂಡಿವೆ. ಆ ಶಿಥಿಲಗೊಂಡಿರ್ತಕ್ಕಂಥದ್ರಲ್ಲಿ LINGADEVA ಅಂತಕ್ಕಂಥ ಕಾನ್ಸೆಪ್ಟ್ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಇರಲೇಬೇಕು. ಯಾಕೆಂದ್ರೆ ಇದು ಆ ಈ ಗ್ರಂಥ ಅದನ್ನು ನಾವು ಪ್ರೂವ್ ಮಾಡುತ್ತೆ. ನನಗೆ ಅಷ್ಟು ವಿಷಯ ಹೇಳಿ ಸಮಯ ಇಲ್ಲ, ದಯವಿಟ್ಟು ತಾವೆಲ್ಲರೂ ಕೂಡ ಈ ಗ್ರಂಥವನ್ನು ಮಾಡಬೇಕು, ಓದಬೇಕು. ಪೂಜ್ಯ ಮಾ ಅನೇಕ ನಿದರ್ಶನಗಳಿರ್ತವೆ. ಎಲೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಾ ಧರಿಸಿಕೊಂಬುವ ಲಿಂಗವನ್ನಿ ಕರೆಸಿಕೊಂಬುವನಾಗು ಮತ್ತೋರ್ವನ ನಿನ್ನ ಪೂಜೆಗೆ ಅಂತಲ್ಲಿ ಸಿದ್ದರಾಮೇಶ್ವರ ನಿಲ್ತಾರೆ. ಸಾವಿಲ್ಲದ ತುಂಗ ತುಂಡಗಡೆ ಜಡೆಯಲ್ಲಿ ಗಂಗೆಯ ಧರಿಸಿರ್ತ ನಿಜಾಂಗ ಬಾರೋ ಚೋಳಿಯಕ್ಕನ ಬಾಯ ತುತ್ತ ಸವಿದ ಶಶಿಮೌಳಿ ಬಾರೋ ಅಂತ ಅಕ್ಕ ಮಹಾದೇವಿ ಕರೆದವರು. ಆ ನಂತರ ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವ ಅಂತ ಈ ರೀತಿ ಒಂದು ಏನು ಒಂದು ಟ್ರಾನ್ಸಿಷನ್ ಸ್ಟೇಜ್ ಇದೆಯಲ್ಲ, ಆ ಸ್ಟೇಜ್ ಮೊಟ್ಟ ಮೊದಲು ಗುರುತಿಸಿರ್ತಕ್ಕಂಥವ್ರು ಪೂಜ್ಯ ಮಾತಾಜಿಯವರು. ಒಂದು ವೇಳೆ ಈ ಸ್ಟೇಜ್ ಗುರುತಿಸದೆ ಹೋದರೆ ಗುರು ಬಸವಣ್ಣನವರ ಹೃದಯದ ಮಿಡಿತ, ಲಿಂಗಾಯತ ಧರ್ಮದ ನಾಡಿ ಮಿಡಿತ ಯಾರಿಗೂ ಅರ್ಥನೇ ಆಗೋದಿಲ್ಲ. ಈ ಸ್ಟೇಜ್ ಇಟ್ಕೊಂಡು ನಾವು ವಚನ ಸಾಹಿತ್ಯ ಓದಿದ್ರೆ ಖಂಡಿತವಾಗಿ ಅರ್ಥ ನಮಗೆ ವಚನ ಸಾಹಿತ್ಯ ಅರ್ಥ ಆಗುತ್ತೆ. ಒಂದು ವೇಳೆ ಇಲ್ಲಿ ಅಲ್ಲಿ ಏನು ಬಲ್ಲಾಳ ಆ ಥರ ಬಸವಣ್ಣನ ವಚನ ಬರುತ್ತೆ. ಆ ವೃದ್ಧ ಬ್ರಹ್ಮಾಂಡನಾಗಿ ಬಂದು ಕರ್ಣನ ಕವಚವ ಬೇಡಿದ, ಕೊಟ್ಟ ಕರ್ಣ ಕಳದಲ್ಲಿ ಮಾಡಿದ, ಆ ಆ ಥರ ಹೇಳ್ತಾ ಹೇಳ್ತಾ ಶಿವನು ಜಂಗಮವಾಗಿ ಬಂದು ಬಂದು ಬಲ್ಲಾಳನ ವಧುವ ಬೇಡಿದ, ಕೊಟ್ಟ ಬಲ್ಲಾಳ ಫಯರಿಂಗಿಯಾದ, ಇದು ಕಾರಣ ಅಲ್ಲಿಯೂ ಲೇಸು ಇಲ್ಲಿಯೂ ಲೇಸು ಕೊಡಿರೇ ನನ್ನ ನಮ್ಮ ಕೂಡಲ ಸಂಗಮ ಶರಣರಿಗೆ ಅಂತಾರೆ. ಒಂದು ವೇಳೆ ಇಲ್ಲೂ ಈ ವಚನದಲ್ಲೂ ಕೂಡ ಕೂಡಲ ಸಂಗಮ ದೇವ ಅಂದು ಜಗದಗಲ, ಆಮೇಲೆ ದಾಸನ ವಸ್ತ್ರ ವಸೀದಿಂದ ಬಲ್ಲಾಳನ ವಧುವ ಬೇಡಿದಿಂದ ಅಥವಾ ಜಗದಗಲ ಮುಗಿಲಗಲ ಹೇಳ್ತಕ್ಕಂಥ ವಚನದಲ್ಲೂ ಕೂಡಲ ಸಂಗಮ ದೇವ ಅಂತಂದ್ರೆ, ನಾಳೆ ನಮ್ಮ ಮನೆಗೆ ಯಾರಾದ್ರೂ ಬಂದು ನಿನ್ನ ಮಗಳ ಮಗಳನ್ನ ಕರೆದು ಅಡಿಗೆ ಮಾಡ್ಕೊಡೋದ್ರು ಕೊಡ್ಬೇಕಾಗುತ್ತೆ, ಮನೆ ವಧುವನ್ನು ಕೇಳಿದ್ರೆ ಕಳಿಸ್ಬೇಕಾಗುತ್ತೆ. ಗುರು ಬಸವಣ್ಣನವರ ವಚನಗಳನ್ನು ನಾನು ಅಕ್ಷರಶಃ ಪಾಲನೆ ಮಾಡ್ತೀನಿ, ಅದರಲ್ಲಿ ಒಂದು ಶಬ್ದವನ್ನು ಕೂಡ ಚೇಂಜ್ ಮಾಡಲಿಕ್ಕೆ ಯಾರಿಗೂ ಹಕ್ಕಿಲ್ಲ ಅಂತ ಯಾರಾದರೂ ವಾದ ಮಾಡಿದ್ರೆ ನಮ್ಮ ಮಗಳನ್ನ ನಾವು ಮಗಳನ್ನ ಮಗನ ತಲೆ ಕೊಡದ ಅಡಿಗೆ ಮಾಡಿಕೊಡ್ಬೇಕಾಗುತ್ತೆ ಇಂಥವರಿಗೆ. ಈ ರೀತಿ ಗುರು ಬಸವಣ್ಣನವರಲ್ಲಿ ಹೇಳ್ತಾರೆ, ಶಿವಲೋಕಕ್ಕೆ ಸರಿ ಬೇರೆ ಲೋಕವಿಲ್ಲ, ಶಿವಮಂತ್ರಕ್ಕೆ ಸರಿ ಬೇರೆ ಮಂತ್ರವಿಲ್ಲ, ಜಗಕ್ಕೆ ಇಕ್ಕಿದೆ ಮುಂಡಿಗೆ ಏನೆತ್ತುಕೊಳ್ಳಿ ಕೂಡಲ ಸಂಗಮ ದೇವನೊಬ್ಬನೇ ದೈವವೆಂದು. ಮುಂಡಿಗೆ ಏನೆತ್ತುಕೊಳ್ಳಿ, ನಾನು ಚಾಲೆಂಜ್ ಮಾಡ್ತೇನೆ, ಈ ಜಗತ್ತಿಗೆ ನಾನು ಸವಾಲೆಗಿದ್ದೇನೆ ಅಂತಾರೆ ಬಾಲಕ ಬಸವಣ್ಣನವರು. ಕೂಡಲ ಸಂಗಮ ದೇವರೊಬ್ಬನೇ ದೈವವೆಂದು, ಅದು ಶಿವಲೋಕಕ್ಕೆ ಸರಿ ಬೇರೆ ಲೋಕವಿಲ್ಲ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ. ಆಮೇಲೆ ಅವ್ರು ಹೇಳ್ತಾರೆ ನಂತರದಲ್ಲಿ
ದೇವಲೋಕ ಮೃತ್ಯುಲೋಕ ಎಂಬುದು ಬೇರಿಲ್ಲ
ದೇವ ದೇವಲೋಕ ಮೃತ್ಯುಲೋಕ ಎಂಬುದು ಬೇರಿಲ್ಲ ಕಾಣಿರೋ ಅನ್ನೋದು ಒಂದು ವಚನ. ಆಮೇಲೆ ಕೈಲಾಸವೆಂಬುದೇನೋ
ಕೈಲಾಸ ಎಂಬುದೊಂದು ಹಾಳು ಬೆಟ್ಟ ಕಾಣಿದ.
ಹಾ ಕೈಲಾಸವೆಂಬುದೊಂದು ಹಾಳು ಬೆಟ್ಟ ಕಾಣಿರೋ, ಅಲ್ಲಿ ಅಲ್ಲಿರ್ತಕ್ಕಂಥ ಮೈಗಳನ್ನು ಕಾಣಿ ಕೈಲಾಸ ಭಕ್ತಿ ಎಂಬ ಪಿತ್ತ ತಲೆಗೇರಿ ಕೈಲಾಸದ ಬಟ್ಟೆಯ ಹತ್ತುವ ವ್ಯರ್ಥರ ಕಂಡು ಎನ್ನ ಮನ ನಾಚಿತ್ತು ನಾಚಿತ್ತು ಅಂತಕ್ಕಂಥ ವಚನ.
ಇಲ್ಲಿ ಕೈಲಾಸ ಇಲ್ಲಿ ಏನ್ ಹೇಳ್ತಾರೆ? ನರ ಕೂರಂಬಿನ ಲಚ್ಚ ಆವಂಗೊಲಿದೆಯಯ್ಯ, ಅರಳಂಬಿನ ಲೆಚ್ಚ ಕಾಮನ ನುರುಹಿದೆ, ಇರುಳು ಹಗಲೆನ್ನದೇ ಪ್ರಾಣಘಾತವ ಮಾಡಿದ ಬೇಡನ ಕೈಲಾಸ ಕೊಯ್ದೆಯಯ್ಯ, ಎನ್ನನ್ನೇತ ಕೊಲ್ಲೆ ಕೂಡಲ ಸಂಗಮ ದೇವ. ಅಂದ್ರೆ ನರ ಅಂದ್ರೆ ಅರ್ಜುನ. ಅರ್ಜುನನ ಪಶುಪತ ಅಸ್ತ್ರ ಕೊಟ್ಟವರು ಯಾರು? ಶಿವ. ಈ ಶಿವ ಅಂದ್ರೆ ಆಗ್ಲೇ ಹನ್ನೊಂದು ತಾರೀಕಿಗೆ ಮಾತಾಡಿದಾರೆ ಅನ್ಸುತ್ತೆ ನಮ್ಮ ಪಂಪನ್ಗೌಡರು. ಎಂಬತ್ತೆಂಟು ಶಿವರು ಆಗೋಗಿದ್ದಾರೆ ಇತಿಹಾಸದಲ್ಲಿ, ಒಬ್ಬರೇ ಶಿವ ಅಲ್ಲ. ಆ ಬೇಡನಿ ಒಲಿದ ಶಿವನೇ ಬೇರೆ, ದಾಸನ ವಸ್ತ್ರ ಬೇಡಿದ ಶಿವನೇ ಬೇರೆ, ಬಲ್ಲಾಳನ ವಧು ಬೇಡಿದ ಶಿವನೇ ಬೇರೆ. ಈ ಪರಂಪರೆಯಲ್ಲಿ ಆಗಿ ಹೋಗಿರ್ತಕ್ಕಂಥ ಇಂಥ ಜಂಗಮರು. ಇಲ್ಲಿ ಇರುಳು ಹಗಲೆನ್ನದೆ ಪ್ರಾಣಘಾತವ ಮಾಡಿದ ಬೇಡನ ಕೈಲಾಸ ಕೊಯ್ದೆಯ ಎನ್ನನ್ನೇತ ಕೊಲ್ಲೆ, ನನ್ನನ್ನು ಯಾಕೆ ನೀನು ಕೈಲಾಸಕ್ಕೆ ತಗೊಂಡು ಹೋಗೋದಿಲ್ಲ ಅಂತ ಬಾಲಕ ಬಸವಣ್ಣವ್ರು ಕೇಳಿದ್ರೆ ಗುರು ಬಸವಣ್ಣವ್ರು ಏನ್ ಹೇಳ್ತಾರೆ? ಭಕ್ತಿ ಎಂಬ ಪಿತ್ತ ತಲೆಗೇರಿ ಕೈಲಾಸದ ಬಟ್ಟೆಯ ಹತ್ತುವ ವ್ಯರ್ಥರ ಕಂಡು ಎನ್ನ ಮನ ನಾಚಿ. ಕೈಲಾಸನೇ ಬೇಡ ಆಗಿದೆ ಇಲ್ಲಿ. ಇಲ್ಲಿ ಧರ್ಮಗುರು ಬಸವಣ್ಣವರಿಗೆ ಕೈಲಾಸಕ್ಕೆ ಹೋಗುವುದೇ ವ್ಯರ್ಥ. ಹಾಗಾಗಿ ಇಲ್ಲಿ ಕೈಲಾಸ ಮತ್ತು ಕೈಲಾಸ ವಾಸ ವಾಸಿಗಳಿಗೆ ನಾಶವಿದೆ. ಆದ್ದರಿಂದ ಅಲ್ಲಿರುವವರು ಹೇಗೆ ತಾನೇ ನೆಮ್ಮದಿಯಿಂದಿರಲು ಸಾಧ್ಯ? ಅದಕ್ಕಾಗಿ ಬಟ್ಟ ಬಯಲ ಸ್ವರೂಪವಾದ LINGADEVAನ ತುತ್ತ ತುದಿಯನ್ನು ಮೆಟ್ಟಿ ಅವನಲ್ಲಿಯೇ ಕರಗಿ ಹೋಗುವನು ನಿಮ್ಮ ಶರಣ ಎಂದು ಹೇಳುತ್ತಾರೆ. ಈ ವಚನದಲ್ಲಿ ಕೂಡಲ ಸಂಗಮ ದೇವನು ಅದು ಹೇಗೆ ಬಟ್ಟ ಬಯಲ ಸ್ವರೂಪನಾಗಲು ಸಾಧ್ಯ? ಒಂದು ವೇಳೆ ಇಲ್ಲಿ ಕೈಲಾಸವೆಂಬ ಬಟ್ಟೆ ಹತ್ತ ಈ ವಚನ ಉದ್ದ ಬರುತ್ತೆ. ಹಾಗಾದಾಗ ಇಲ್ಲಿ ಅವನು ಕೂಡಲ ಸಂಗಮ ದೇವ ಅಂದ್ರೆ ಅವನು ಬಟ್ಟ ಬಯಲ ಸ್ವರೂಪ ಹೆಂಗಾಗ್ತಾನೆ? ಇಲ್ಲಿ ಕೇಶವನಲ್ಲದೆ ಅಂತ ಪರದೈವವಿಲ್ಲವೆಂದು ವೇದವ್ಯಾಸ ಮುನಿ ಭಂಗಪಟ್ಟುದ ನರಿಯರೇ ಅಹಂ ಸರ್ವ ಜಗತ್ಕರ್ತ ಮಮಕರ್ತ ಮಹೇಶ್ವರ ಎಂದು ವಿಷ್ಣು ಹೇಳಿದ ವಚನವ ಮೆರೆದಿರಲ್ಲ. ಕೂಡಲ ಸಂಗಮ ದೇವನು ದಕ್ಷನ ಯಜ್ಞವ ಕೆಡಿಸುವುದ ಮರೆದಿರಲ್ಲ. ದಕ್ಷನ ಯಜ್ಞವನ್ನ ಕೆಡಿಸಿದವರು ಯಾರು? ಶಿವನೇ ಹೊರತು ಲಿಂಗದೇವನಲ್ಲ. ಆವಾಗ ಈ ವಚನದಲ್ಲಿ ಕೂಡಲ ಸಂಗಮ ದೇವ, ಇನ್ನೊಂದು ವಚನದಲ್ಲೂ ಕೂಡಲ ಸಂಗಮ ದೇವ ಅಂದ್ರೆ ವಚನಗಳು ತಾತ್ವಿಕವಾದ ಅರ್ಥವನ್ನು ಕಳೆದು ಹೋಗ್ತವೆ. ಅಲ್ಲಿ ತಾತ್ವಿಕ ಫಿಲಾಸಫಿಕಲ್ ಕನ್ಸಿಸ್ಟೆನ್ಸಿ ಅಂತ ಮಾತಾಜಿ ಆದ ಶಬ್ದ ಕರೀತಾರೆ. ಫಿಲಾಸಫಿಕಲ್ ಸುಸಂಬದ್ಧತೆ ಆ ವಚನಗಳಲ್ಲಿ ಇರೋದಿಲ್ಲ. ಹೀಗಾಗಿ ಇಲ್ಲಿ ಅಕ್ಕ ಮಹಾದೇವಿಯವರು, ಗುರು ಬಸವಣ್ಣನವರು ಹಾಗೂ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ದೇವರ ದೇವ ಅಂತಕ್ಕಂಥ ನಲವತ್ತು ವಚನಗಳು ಸಿಗ್ತವೆ ನಿಮಗೆ ಸಿದ್ದರಾಮೇಶ್ವರ ವಚನ ಸಂಪುಟದಲ್ಲಿ. ಅಂದ್ರೆ ಕಪಿಲ ಈ ಅಕ್ಕ ಮಹಾದೇವಿಯವರು, ಸಿದ್ದರಾಮೇಶ್ವರರು, ಗುರು ಬ ಈ ಈ ರೀತಿ ತಮ್ಮ ವಚನಾಂಕಿತವನ್ನು ಖಡಾಖಂಡಿತವಾಗಿ ಬದಲಾವಣೆ ಮಾಡಿಕೊಂಡಿರುವಾಗ, ಸಾಹಿತ್ಯಿಕ ಆಧಾರಗಳಿರುವಾಗ, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗೀತಗಳ ಹಾಡಿ ಹಂಬಲಿಸುತ್ತೆ ನಮನ ಅಂತ ಗುರು ಬಸವಣ್ಣರು ಹೇಳುವಾಗ ನಮಗೆ ಸಿಕ್ಕಿರ್ತಕ್ಕಂಥ ವಚನ ಟೆನ್ ಪರ್ಸೆಂಟ್ ಇಲ್ಲ ಗುರು ಬಸವಣ್ಣರ ವಚನ. ಹೀಗೆ ಇತಿಹಾಸದಲ್ಲಿ ಇತಿಹಾಸದಲ್ಲಿ ಸತ್ಯವು ಮರೆಮಾಚಿ ಹೋಗಿರ್ತಕ್ಕಂಥ ಸತ್ಯವನ್ನ ತಮ್ಮ ಅರಿವಿಗೆ ತಂದುಕೊಂಡು ಈ ತಂದುಕೊಟ್ಟು ಈ ಸಮಾಜದಲ್ಲಿ ನೆಲೆಗೊಳಿಸಿರ್ತಕ್ಕಂಥದ್ದು ಮಾತಾಜಿಯವರ ಇದು ಮಹಾನ್ ಸಾಧನೆ. ಇದು ಒಂದು ಅರ್ಥ ಮಾಡಿಕೊಂಡ್ರೆ ಲಿಂಗಾಯತ ಧರ್ಮವನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕು. ನಾನಿಲ್ಲಿ ನಮ್ಮ ಜಯರಾಜ್ ಸರ್ ರಚನೆಗೆ ಅವ್ರ ಮಾತಿಗೆ ಒಂದು ಆನ್ಸರ್ ಕೊಡ್ತೇನೆ, ಅಷ್ಟಾಗಿ ಹೇಳಿ ಮುಗಿಸ್ಬಿಡ್ತೇನೆ. ಅಪ್ಪಾಜಿಯವ್ರ ಬಗ್ಗೆ ಬರಿಬೇಕು ಅಂತ ಹೇಳಿದ್ರು. ಅಪ್ಪಾಜಿಯವರು ನಾಸ್ತಿಕರಿದ್ದರು ಫಸ್ಟಿಗೆ. ಅವರು ಡೈರೆಕ್ಟ್ ಲಿಂಗದೇವನ ಪೂಜೆಗೆ ಬಂದ್ರೆ ಹೊರತು ಅವ್ರು ಶಿವ ಪೂಜೆ ಯಾವತ್ತೂ ಮಾಡಲಿಲ್ಲ. ಹೀಗಾಗಿ ಅವ್ರು ಹರನೆಡೆಯಿಂದ ಪರಮನೆಡೆಗೆ ಬರಲ್ಲ, ಅವ್ರು ಡೈರೆಕ್ಟ್ ಪರಮನೆಡೆಗೆನೆ ಹೋಗ್ಬಿಟ್ರು ಅಪ್ಪಾಜಿ. ಮಾತಾಜಿ ಅವರು ಮೊದಲು ಕೂಡ ಅವರು ಶಿವನ ಆರಾಧಕರಿದ್ರು, ಶಿವನನ್ನೇ ಅವರು ದೇವರಂತ ನಂಬಿದ್ರು. ನಮಗೆಲ್ಲ ದೀಕ್ಷೆ ಕೊಡುವಾಗ ಯಾವ ಮಂತ್ರ ಹೇಳ್ತಿದ್ರು ಮಾತಾಜಿ ಅವ್ರ ಮುಂಚೆ? ಯಾವ ಮಂತ್ರ ಹೇಳಿದ್ರು ನಮಗೆಲ್ಲರಿಗೂ ಮುಂಚೆ? ಓಂ ನಮಃ ಶಿವಾಯ ಅಂತ ಹೇಳಿದ್ರು. ಅವರೊಂದು ಪದ್ಯ ಇದೆ ಮಾತಾಜಿ ಅವರು ಲಿಂಗಾರ್ಚನೆ ಮಾಡ್ತಕ್ಕಂಥ ಪೂಜೆ ಇದೆ. ಹೇ ದೇವ ಎನ್ನ ಹೃತ್ಕಮಲದಲ್ಲಿ ನೀನೆಲೆಸು ಜನ್ಮ ಸಾರ್ಥಕವಾಗಿ ನಾನಿನ್ನ ಅರ್ಚಿಪೆನು ಅಂತಕ್ಕಂಥ ಪದ್ಯ ಮಾತಾಜಿಯವರು ಬರೆದಿದ್ರು. ಅದರಲ್ಲಿ ಬರುತ್ತೆ, ಕಾಮಮೋಹವ ಮೆಟ್ಟಿ ಮೇಲೆದ್ದ ಮಹಿಮನೆ ನಿಕ್ಕಾಮದ ಭಸ್ಮವ ಪೂಸುತ್ತೇನು ಅಂತ ಶಿವಭಕ್ತಿಯಾಗಿರ್ತಕ್ಕಂಥ ಮಾತಾಜಿಯವರು ಬರೆದಿರ್ತಕ್ಕಂಥ ವಚನ. ಕಾಮಮೋಹವ ಮೆಟ್ಟಿದವನು ಯಾರು? ಶಿವ. ಯಾವತ್ತು ಹೋಳಿ ಹುಣ್ಣಿಮೆ ಏನ್ ಅದಕ್ಕಿಂತ ಶಿವರಾತ್ರಿ ದಿನ ತಪಸ್ಸಿಗೆ ಕುಂತು ಮುನ್ ಮುಂದೊಂದು ದಿನ ಉಮೆ ಕಣ್ಣಿ ಕಂಡಾಗ ಕ್ಷಣಕಾಲ ಕಾಮ ಉದಯಿತ್ತು, ಅದನ್ನು ಮೆಟ್ಟಿದವನು ಶಿವ. ದೇವರಿಗೆ, ಲಿಂಗದೇವನಿಗೆ ಕಾಮಮೋಹಗಳೇ ಇಲ್ಲ, ಅದನ್ನು ಮೆಟ್ಟುವುದರಿಂದ ಬಂತು ಅಂತ ಮಾತಾಜಿಯವರು ಒಂದು ಎರಡು ಮೂರು ವರ್ಷಗಳ ಹಿಂದೆ ನಮ್ಮ ಬಸವಂಟದಲ್ಲಿ ಪ್ರವಚನ ಮಾಡಿದ್ದು. ಇದೇ ನಮಗೆ ನನ್ನ ತಲೆಯಲ್ಲಿ ಹರನೆಡೆಯಿಂದ ಪರಮನೆಡೆಗೆ ಅನ್ನೋ ಬೀಜ ಅವತ್ತೇ ಬಿತ್ತು. ಹೀಗಾಗಿ ನಂತರ ಅವ್ರು ಏನ್ ಮಾಡಿದ್ರು ಆ ವಚನಕ್ಕೆ, ಕಾಮಮೋಹವ ಒದ್ದದ ಮಹಿಮನೆ ನಿಕ್ಕಾಮದ ಭಸ್ಮ ಪೂಸುತ್ತೇನು ಅಂತ ಬರೆದ್ರು ಮಾತಾಜಿಯವರದನ್ನ. ಶಿವನ ಕರುಣೆ ಧರಿಸಿಕೊಂಡು ಎಳೆಗೆ ಬಂದೆ ಬಸವಗುರು. ಏನ್ ಮಾಡಿದ್ದಾರೆ ಇವಾಗ? ದೇವನ ಕರುಣೆ ಧರಿಸಿಕೊಂಡು ಎಳೆಗೆ ಬಂದೆ ಬಸವಗುರು, ನಿನ್ನ ನಾಮ ಪಠಿಸುತ್ತಿರಲು ಭವು ಎಲ್ಲ ಬಸವಗುರು, ಬನ್ನ ಓಡಿ ಭಕ್ತಿ ತುಂಬಿ ಶಿವವೂ ಎಲ್ಲ ಬಸವಗುರು. ಏನ್ ಮಾಡಿದ್ದಾರೆ ಇವಾಗ ಅದನ್ನ? ದಿವ್ಯ ಎಲ್ಲ ಬಸವಗುರು. ಆಮೇಲೆ ಯಾವತ್ತು ಮಾತಾಜಿಯವರು ಒಂದು ಸತ್ಯವನ್ನ ಅರ್ಥ ಮಾಡಿಕೊಂಡ್ರೆ, ಸತ್ಯವನ್ನ ಒಪ್ಪಿದ್ರೆ ಅದು ಯಾವತ್ತೂ ಕೂಡ ಅವರು ಅವರು ತಮ್ಮ ಪ್ರಾಣನ ಹೋಗ್ಲಿ ಅದನ್ನ ಹಿಂದಕ್ಕೆ ತೆಕ್ಕೊಳ್ತಕ್ಕಂಥ ಮಾತೇ ಬರೋದಿಲ್ಲ. ಅದನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಅದನ್ನು ಈಗ ಮಾತಾಜಿಯವರು ಆಕ್ಚುಲಿ ಎಚ್ ದೇವೀರಪ್ಪವರು ಅಂತ ಹೇಳ್ಬಿಟ್ಟು ಈ ಬಸವ ರಾಜದೇವರ ರಗಳೆ, ಹರಿಹರ ಇದು, ಆಮೇಲೆ ಸಿಂಗಿರಾಜನ ಬಸವ ಪುರಾಣ ಇದೆಲ್ಲ ಸಂಪಾದನೆ ಮಾಡಿರ್ತಕ್ಕಂಥ ಎಚ್ ದೇವೀರಪ್ಪ ಅಂತ ಒಬ್ಬರು ದೊಡ್ಡ ಜ್ಞಾನಿಗಳಿದ್ರು. ಗುರು ಬಸವಣ್ಣನವರಿಗೆ ಒಬ್ಬಳೇ ಹೆಂಡತಿ ಅಂತಕ್ಕಂಥ ವಿಚಾರವನ್ನ ಮೊಟ್ಟ ಮೊದಲು ಪ್ರತಿಪಾದನೆ ಮಾಡಿದವರು ಎಚ್ ದೇವೀರಪ್ಪರು. ಆದ್ರೆ ಮಾತಾಜಿಯವರಿಗೆ ಅದು ಬಹಳ ಮನಸ್ಸಿನಲ್ಲಿ ಅಳಕಿತ್ತು, ನಾನು ಗುರು ಬಸವಣ್ಣವರಿಗೆ ಇಬ್ಬರು ಹೆಂಡತಿ ಅಂತ ಹೇಗೆ ತೋರಿಸ್ಲಿ ಕ್ರಾಂತಿಯೋಗಿ ಬಸವಣ್ಣ ಫಿಲಮಲ್ಲಿ ಅಂತ ಹೇಳ್ಬಿಟ್ಟು ಒಲ್ಲದ ಮನಸ್ಸಿನಿಂದ, ಸಾಹಿತ್ಯದಲ್ಲಿ ಅದುವರೆಗೂ ಹಾಗೇ ಬೆಳೆದು ಬಂದಿರೋದ್ರಿಂದ ಒಲ್ಲದ ಮನಸ್ಸಿನಿಂದ ಆ ಕ್ರಾಂತಿಯೋಗಿ ಬಸವಣ್ಣದಲ್ಲಿ ಬಸವಣ್ಣವರಿಗೆ ಇಬ್ಬರು ಹೆಂಡತಿಯನ್ನು ತೋರಿಸಿದ್ರು. ಆದ್ರೆ ಯಾವತ್ತು ಎಚ್ ದೇವೀರಪ್ಪರು ಅದನ್ನು ಸಂಶೋಧನೆ ಮಾಡಿದ್ರು, ಮಾತಾಜಿಯವರಿಗೆ ಎಷ್ಟು ಹಿರಿ ಹಿರಿಯಾಗಿರ್ತಕ್ಕಂಥ ಜೀವ ಮತ್ತೊಂದಿಲ್ಲ, ಅವರ ಒಂದು ಅನುಮಾನಕ್ಕೆ ಪುಷ್ಟಿ ದೊರೆತು ಅವರು ಮಾತಾಜಿಯವರು ಒಬ್ಬ ಗುರು ಬಸವಣ್ಣರಿಗೆ ಇದ್ದಿದ್ದು ಒಬ್ಬಳೇ ಹೆಂಡತಿ ಅಂತ ಅವರು ಪ್ರತಿಪಾದನೆ ಮಾಡಿದ್ರು. ಆ ಜ್ಞಾನನಿಧಿ ಏನು ಸತಿರತ್ನ ಅಲ್ಲಿ ಮಂಗಳಾತ್ಮೆ ನೀಲಗಂಗೆ ಮಡದಿಯಾಗೆ ಬಸವಗುರು, ಮಂಗಳಾತ್ಮೆ ಗಂಗಾಂಬಿಕೆ ಮಡದಿಯಾಗೆ ಬಸವಗುರು, ಜ್ಞಾನನಿಧಿ ನೀಲಾಂಬಿಕೆ ಕೈಯ ಪಿಡಿಗೆ ಬಸವಗುರು ಅಂತ ಹಳೇ ವಚನ ಅವ್ರ ಪ್ರಾರ್ಥನೆ ಪುಸ್ತಕದಲ್ಲಿ ಸಿಕ್ಕುತ್ತೆ. ಮಂಗಳಾತ್ಮೆ ಗಂಗಾಂಬಿಕೆ ಮಡದಿಯಾಗೆ ಬಸವಗುರು, ಜ್ಞಾನನಿಧಿ ನೀಲಾಂಬಿಕೆ ಕೈಯ ಪಿಡಿದು ಬಸವಗುರು ಅಂದ್ರೆ ಇಬ್ರು ಹೆಂಡತಿಯರಿದ್ರು ಅಂತ ಅವ್ರು ಬರ್ದಿದ್ದಿತ್ತು. ಯಾವಾಗ ದೇವೀರಪ್ಪವರು ಇದನ್ನು ಮಾಡಿದ್ರು, ಏನ್ ಮಾಡಿದ್ರು ಅದನ್ನ ಮಾತಾಜಿಯವರು? ಮಂಗಳಾತ್ಮೆ ನೀಲಗಂಗ ಮಡದಿಯಾಗೆ ಬಸವಗುರು, ಲಿಂಗಪಥದ ಕಾರ್ಯದಲ್ಲಿ ವ್ರತವ ತೊಟ್ಟೆ ಬಸವಗುರು ಅಂತಕ್ಕಂಥ ಈ ರೀತಿ ಒಂದು ಸತ್ಯವನ್ನ ಅವರು ಪ್ರತಿಪಾದನೆ ಮಾಡಿರ್ತ ಅವರು ಎಚ್ ದೇವೀರಪ್ಪ ಬಗ್ಗೆ ಬಸ ಪರಿಪೂರ್ಣ ಮಾನವ ಬಸವಣ್ಣ ಅನ್ನೋ ಪುಸ್ತಕದಲ್ಲಿ ಮಾತಾಜಿ ಈ ಆರ್ಟಿಕಲ್ ಬರೆದಿದ್ದಾರೆ, ಅದರಲ್ಲಿ ಇದೆ, ಈ ರೆಫರೆನ್ಸ್ ಕೊಟ್ಟಿದ್ದಾರೆ. ದೇವೀರಪ್ಪರು ನೈನ್ಟೀನ್ ಸುಮಾರು ನೈನ್ಟೀನ್ ನೈಂಟೀಸಲ್ಲೇ ಅವರು ಬರೆದಿದ್ರು ಅನ್ಸುತ್ತೆ ಅದರಲ್ಲಿ ಕಲ್ಯಾಣ ಕಿರಣದಲ್ಲಿ ಆರ್ಟಿಕಲ್.
ಜ್ಞಾನನಿಧಿ ಸತಿರತ್ನವ ಕೈಯ ಪಿಡಿದು ಬಸವ ಗುರು ಅಂತಂದ್ರೆ ಇದ್ದಿದ್ದು ಒಬ್ಬಳೇ ಹೆಂಡತಿ. ಹೀಗೆ ಒಂದ್ಸಲ ಮಾತಾಜಿಯವರು ಸತ್ಯವನ್ನು ಪ್ರತಿಪಾದನೆ ಮಾಡಿದ ಮೇಲೆ ಸತ್ಯವನ್ನು ಅಂತ ಯಾವುದು ನಂಬ್ತಾರೋ ಆ ಸತ್ಯವನ್ನು ಯಾವತ್ತೂ ಯಾವತ್ತೂ ಕೈ ಬಿಡೋಲ್ಲ.
ಹಾಂ, ತೋರ್ತೀವಪ್ಪ.
ಆ ಕಾರಣಕ್ಕಾಗಿ ಪೂಜ್ಯ ಮಾತಾಜಿಯವರು ಕೂಡ ಈ ಹರನೆಡೆಯಿಂದ ಪರಮನೆಡೆಗೆ ಹೋಗಿರ್ತಕ್ಕಂಥದ್ದನ್ನ ನಾನು ಇಲ್ಲಿ ಕೊಟ್ಟಿದ್ದೇನೆ.
ಹನ್ನೊಂದು ಭಾಳ
ಆಮೇಲೆ ಕೊಟ್ಟಿದ್ದೇನೆ. ಆ ಸೂತ್ರವನ್ನು ಹಿಡಿದು ಗುರು ಬಸವಣ್ಣನವರ ಹೃದಯದ ಮಿಡಿತವನ್ನು ತಾವೆಲ್ಲರೂ ಅರ್ಥ ಮಾಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ನನ್ನನ್ನು ಒಬ್ಬ ಸಾಹಿತಿಯನ್ನಾಗಿ ಮಾಡಿ, ಒಬ್ಬ ಇಂಜಿನಿಯರನ್ನಾಗಿ ಮಾಡಿ, ಈ ಎಲ್ಲ ನನ್ನ ಸಾಧನೆ ಹಿಂದೆ ಒಂದು ಪ್ರೇರಕ ಶಕ್ತಿಯಾಗಿ ನಿಂತಿರ್ತಕ್ಕಂಥ ಪೂಜ್ಯ ಮಾತಾಜಿಯವರು ಈ ನನ್ನ ಒಂದು ಹತ್ತನೇ ಕೃತಿ ಇದು.
ಸಾಕು ಹೋಗು.
ನಾನು ಮಾತಾಜಿಯವರು ನನ್ನ ಹತ್ತನೇ ಪುಸ್ತಕವನ್ನು ಪ್ರಕಟ ಮಾಡಿದ್ದಾರೆ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಟೈಮ್ ತಗೊಂಡೆ. ಹತ್ತನೇ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು. ಹೀಗಾಗಿ ಮಾತಾಜಿಯವರಿಗೆ ನನ್ನ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ ಶರಣ ಶರಣಾರ್ಥಿಗಳು.
ಶರಣ ಶರಣ.
ಸರಿ, ನೀವು ಎಷ್ಟು ಜನ ಇಲ್ಲಿ ಇರ್ತಕ್ಕಂಥವ್ರು ವೇದಿಕೆ ಮೇಲೆ ಇರೋರಾಗ್ಲಿ ಅಥವಾ ಕೆಳಗಡೆ ಇರೋರಾಗ್ಲಿ, ಹತ್ತನೇ ಕ್ಲಾಸ್ ಇರುವಾಗ ಇರೋ ಸಿಗ್ನೇಚರ್ ಇವಾಗಲೂ ಇದೆ
ಏ ಏನದೆಲ್ಲ ಕಂಪ್ ಕಂಪಿಟೇಷನ್ ಕಂಪ್ಯಾರಿಸನ್ ಅಲ್ಲ.
ಇದೆಯಾ ಯಾರಿಗಾದ್ರು? ಇಲ್ಲ. ನಾನು ನಾನು ಫಸ್ಟ್ ನಮ್ಮ ತಂದೆ ನನ್ನ ಆರ್ ಡಿ ಮಾಡಿಸಿದಾಗ ಬ್ಯಾಂಕಲ್ಲಿ ನಾನು ಹೆಬ್ಬೆಟ್ಟು ಹತ್ತಿದ್ದೆ. ನಾನು ಇನ್ನೂ ಸ್ಕೂಲ್ ಹೋಗದೇ ಇರುವಾಗ ಮಾಡ್ತಿದ್ರು. ಆಮೇಲೆ ನಾನು ನನ್ನ S S L C marks ಕಾರ್ಡಲ್ಲಿ ಬರೀ ನನ್ನ ಹೆಸರಿದೆ. ಇವಾಗ ನನ್ನೊಂದು ಸ್ಟ್ಯಾಂಡರ್ಡೈಸ್ ಸಿಗ್ನೇಚರ್ ಆಗಿದೆ. ಹಾಗೆ ಕೂಡಲ ಸಂಗಮ ದೇವ ಇದು ಬಾಲಕ ಬಸವಣ್ಣನವರ ಸಹಿಯಾದರೆ, LINGADEVA ಇದು ಧರ್ಮಕರ್ತ ಧರ್ಮಗುರು ಬಸವಣ್ಣನವರ ಸಹಿಯಾಗಿದೆ. ಅವ್ರು ಸ್ಟ್ಯಾಂಡರ್ಡೈಸ್ ಮಾಡ್ಕೊಂಡಿರೋ ಸಹಿ ಇದು.
ಚೇಂಜ್ ಚೇಂಜ್ ಆಗ್ತಿರುತ್ತೆ. Very good.
ಏನೋ ಒಂದು ವಿಚಾರ ತಂದು ಜೋಡಿಸ್ತಾನೆ ಒಟ್ಟು.
ಹಾಗೆ ಸಂತೋಷ. ಈಗ ಕಡೆಗೆ ಈಗ ಕುಮಾರಿ ತರಂಗಿಣಿ ತಪಸ್ವಿನಿ ಅವರಿಂದ ಒಂದು ಚಿಕ್ಕ ನೃತ್ಯ, ನಂತರ ಎಲ್ಲರಿಗೂ ಸತ್ಕಾರ.
ಡ್ಯಾನ್ಸ್
ಈಗ
ಅಬ್ಬಾಬಾಬಾ ಭಾಳ.
ದೊಡ್ಡ ಖರ್ಚು ಮಾಡಿದ್ವಿ.
ತರಂಗಿಣಿ ತಪಸ್ವಿನಿ ಇವರಿಂದ
ಹೌದಲ್ಲ, ಹೌದು ರೀ, ಹೌದು ರೀ
ಚಾದ ಅಂಗಡಿ ಎಷ್ಟು ದಾನ ಕೊಡ್ತಾಳೆ.
ಎಲ್ಲ ಇವರು ಶರಣ ಸಂಸ್ಕೃತಿಯಲ್ಲಿ ಇವಾಗ ಹೆಸರುಗಳಿಡ್ತಾ ಇದ್ದಾರೆ.
ಪಾಪ.